ಹಾಯ್, ಹಲೋ, ನಮಸ್ತೆ, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ಕೂಡ ನಾನು ಒಂದು ತರ್ಟಿ ಫಾರ್ಟಿಯಲ್ಲಿ ಕಟ್ಟಿರೋ ಒಂದು ರೆಂಟೆಡ್ ಇನ್ಕಮ್ ಹೌಸ್ನ ನಾನು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ಈ ಒಂದು ರೆಂಟೆಡ್ ಇನ್ಕಮ್ ಮನೆ ಲೊಕೇಶನ್ ಬಂದ್ಬಿಟ್ಟು ನಿಮಗೆ Karivobanahalli ಅಂತ ಬರುತ್ತೆ. ಅಂದರೆ ಈ ಕಡೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ಗೆ ಒಂದು ಫೋರ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಬನ್ನಿ, ಈ ಒಂದು ಪ್ರಾಪರ್ಟಿಯ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ಈಗ ಪಾರ್ಕಿಂಗ್ನ ತೋರಿಸ್ತಾ ಇದ್ದೀನಿ. ಅಪ್ ಟು ರೂಫ್ವರೆಗೂ ವಾಲ್ ಟೈಲ್ಸ್ನ ಪ್ರೊವೈಡ್ ಮಾಡಿದ್ದಾರೆ, ಜೊತೆಗೆ ಬಾರ್ಡ್ರು ಕೊಟ್ಟಿದ್ದಾರೆ. ಆ್ಯಂಟಿ ಸ್ಕಿಡ್ ಟೈಲ್ಸ್ನ ಪಾರ್ಕಿಂಗಿಗೆ ಯೂಸ್ ಮಾಡಿದ್ದಾರೆ. ನೋಡಿ, ಇದು ಪ್ಯಾಸೇಜು ನಿಮಗೆ ಫೋರ್ ಫೀಟ್ ಇದೆ ಡೋರ್ಗೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ತರ್ಟಿ ಫಾರ್ಟಿಯಲ್ಲಿ ಕಟ್ಟಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. Total thousand two hundred square feet. Facing ಬಂದ್ಬಿಟ್ಟು ವೆಸ್ಟ್ ಫೇಸ್ ಆಗಿರುತ್ತೆ. ಡೋರ್ ಎಲ್ಲ ನಾರ್ತ್ ಫೇಸ್ಗೆ ಅವೈಲೇಬಲ್ ಇರುತ್ತೆ. ನೋಡಿ, ಗಮನಿಸ್ಬೋದು ನೀವು, ಫುಲ್ಲು ಎಸ್ ಎಸ್ ರೈಲಿಂಗ್ಸ್ನ ಪ್ರೊವೈಡ್ ಮಾಡಿರೋದು. ತ್ರೀ ಫೀಟ್ ಸ್ಟೇರ್ ಕೇಸ್ನ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ, ಈಗ ಗ್ರೌಂಡ್ ಫ್ಲೋರಲ್ಲಿರೋ ಒಂದು ಟೂ ಬಿ ಎಚ್ ಕೆ ಮನೇನ, ಸಾರಿ Single B H K ಮನೇನ ತೋರಿಸ್ತೀನಿ. ಡೋರು, ಮೇನ್ ಡೋರು ಜೊತೆಗೆ ಪೂಜಾ ಡೋರು ಆಲ್ಮೋಸ್ಟ್ ಎಲ್ಲ ಟೀಕ್ ವುಡ್ ಹಾಕಿದ್ದಾರೆ. ಪ್ರತಿಯೊಂದಕ್ಕೂ ಇಂಟೀರಿಯರು, ವಾರ್ಡ್ರೋಬ್ಸು ಎಲ್ಲ ಕಂಪ್ಲೀಟ್ ಆಗಿದೆ. ನೋಡಿ, ಹಾಲ್ನ ತೋರಿಸ್ತಾ ಇದ್ದೀನಿ. ಇದು ಸಿಂಗಲ್ ಬೆಡ್ರೂಮ್ ಹೌಸ್ ಇದು. ಈ ಒಂದು ಸಿಂಗಲ್ ಬೆಡ್ರೂಮ್ ಮನೆಗೆ ಈ ಒಂದು ಏರಿಯಾದಲ್ಲಿ ಮಿನಿಮಮ್ ಒಂದು ಏಯ್ಟ್ ತೌಸಂಡಿಂದ ನೈನ್ ತೌಸಂಡ್ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಓವರಾಲ್ ಬಿಲ್ಡಿಂಗು ಟೋಟಲ್ ಮೂರು ಸಿಂಗಲ್ ಬಿ ಎಚ್ ಕೆ ಇದೆ, ಜೊತೆಗೆ ಎರಡು ಡಬಲ್ ಬಿ ಎಚ್ ಕೆ ಇದೆ. ಬನ್ನಿ, ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ತುಂಬ ಹ್ಯೂಜಾಗಿ ದೊಡ್ಡದಾಗಿ ಕೊಟ್ಟಿರೋ ಒಂದು ಟೂ ಬಿ ಎಚ್ ಕೆ ಮನೆ ಇದೆ.
ನೋಡಿ, ಹಾಲ್ನ ತೋರಿಸ್ತಾ ಇದ್ದೀನಿ, ತುಂಬಾ ಸ್ಪೇಷಿಯಸ್ ಆಗಿದೆ. ಇನ್ನೂ ಅಲ್ಪ ಸ್ವಲ್ಪ ವರ್ಕ್ ನಡೀತಾ ಇದೆ. ಈ ಒಂದು ಟೂ ಬಿ ಎಚ್ ಕೆಗೆ ಮಿನಿಮಮ್ ಅಂದರೆ ನಿಮಗೆ ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಬಂದ್ಬಿಟ್ಟು ನಿಮಗೆ ಒಂದು ಕೋಟಿ ತೊಂಬತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. negotiable ಕೂಡ ಇರುತ್ತೆ. ಯಾರ್ಯಾರೆಲ್ಲ ಈ ಒಂದು ಬಜೆಟಲ್ಲಿ ರೆಂಟೆಡ್ ಇನ್ಕಮ್ ಪ್ರಾಪರ್ಟಿನ ನೋಡ್ತಾ ಇದ್ದರೆ ಬನ್ನಿ ಈ ಒಂದು ಪ್ರಾಪರ್ಟಿಗೆ ವಿಸಿಟ್ ಮಾಡಿ. ನೋಡಿ, ಈಗ ಆ ಟೂ ಬಿ ಎಚ್ ಕೆ ಮನೆಯಲ್ಲಿ ಫಸ್ಟ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ. ಆರಾಮ್ಸೆ ಒಂದು ಫ್ಯಾಮಿಲಿ ಕಾರ್ಡ್ನ ಯೂಸ್ ಮಾಡ್ಬೋದು. ನೋಡಿ, ಇದು ಕಾಮನ್ ಬಾತ್ರೂಮು, ಜೊತೆಗೆ ಈ ಕಡೆ ಮಾಸ್ಟರ್ ಬೆಡ್ರೂಮ್ ಕೂಡ ಇದೆ. ಮಾಸ್ಟರ್ ಬೆಡ್ರೂಮಲ್ಲೂ ಕೂಡ ಆರಾಮ್ಸೆ ನೀವು ಕಾಟ್ನ ಯೂಸ್ ಮಾಡ್ಬೋದು. ಜೊತೆಗೆ ಬಾಲ್ಕನಿ ಕೂಡ ಕೊಟ್ಟಿದ್ದಾರೆ, ಪ್ಲಸ್ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ. ನೋಡಿ, ಇದು ಬಾಲ್ಕನಿ ತೋರಿಸ್ತಾ ಇದ್ದೀನಿ ನೋಡಿ.
Full official area, silent area ಈ ಒಂದು ಜಾಗ ಆಗಿರುತ್ತೆ. ಇದು ಅಟ್ಯಾಚ್ ಬಾತ್ರೂಮು, ವೆಸ್ಟರ್ನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ, wall mounted. Up to ರೂಫ್ವರೆಗೂ ಕೂಡ ಇಲ್ಲೂ ವಾಲ್ ಟೈಲ್ಸ್ನ ಯೂಸ್ ಮಾಡಿದ್ದಾರೆ. ಬನ್ನಿ, ಈಗ ಗ್ರೌಂಡ್ ಫ್ಲೋರ್ ಆಯಿತು. ಗ್ರೌಂಡ್ ಫ್ಲೋರ್ ಒಂದು single B H K, first ಫ್ಲೋರಲ್ಲಿ two B H K. ಈಗ ಸೆಕೆಂಡ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಸೆಕೆಂಡ್ ಫ್ಲೋರಲ್ಲೂ ಕೂಡ ಒಂದು ಟೂ ಬಿ ಎಚ್ ಕೆ ಬರುತ್ತೆ, ಒಂದು ಸಿಂಗಲ್ ಬಿ ಎಚ್ ಕೆ ಬರುತ್ತೆ. ಒಟ್ಟು ಓವರ್ ಆಲ್ ಬಿಲ್ಡಿಂಗಿಂದ ನಿಮಗೆ ಆಲ್ಮೋಸ್ಟ್ ಒಂದು ಫಿಫ್ಟಿಯಿಂದ ಸಿಕ್ಸ್ಟಿ ತೌಸಂಡ್ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ಯೂರ್ಲಿ ರೆಂಟೆಡ್ ಪ್ರಾಪರ್ಟಿ ಇದಾಗಿರುತ್ತೆ. ನೋಡಿ, ಇದು single B H K, second ಫ್ಲೋರಲ್ಲಿರೋ ಒಂದು ಸಿಂಗಲ್ ಬಿ ಎಚ್ ಕೆ. ಇಲ್ಲೂ ಕೂಡ ಆ್ಯಸ್ ಯೂಶುವಲ್ ಗ್ರೌಂಡ್ ಫ್ಲೋರಲ್ಲಿ ಯಾವ ರೀತಿ ಪ್ರೊವೈಡ್ ಮಾಡಿದಾರೋ ಅದೇ ರೀತಿ ಕೂಡ ಇಲ್ಲೂ ಇದೆ. ಎಲ್ಲ ಮನೆಯಲ್ಲೂ ಸ್ಟೀಲ್ ಸಿಂಕನ್ನು ಯೂಸ್ ಮಾಡಿದ್ದಾರೆ. ಬೆಡ್ರೂಮ್ ಸೈಜ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ಎಲ್ಲ ಬೆಡ್ರೂಮ್ನು ಲೆವೆನ್ ಬೈ ಲೆವೆನ್ ಮೆಷರ್ಮೆಂಟಲ್ಲಿ ಪ್ರೊವೈಡ್ ಮಾಡಿರೋದು. ನೋಡಿ, ವುಡ್ ವರ್ಕನ್ನು ನೀವು ಗಮನಿಸ್ಬೋದು. ಲ್ಯಾಮಿನೇಟು ವುಡ್ ವರ್ಕು ತುಂಬಾ ಚೆನ್ನಾಗಿದೆ. ಪಿ ಒ ಪಿ ಕೂಡ ಅವೈಲೇಬಲ್ ಇದ್ದಾವೆ. ಇದು common bathroom single B H ಕೆಗೆ. ಈಗ ಸೆಕೆಂಡ್ ಫ್ಲೋರಲ್ಲಿರೋ ಒಂದು ಟೂ ಬಿ ಎಚ್ ಕೆ ಮನೆಯನ್ನು ತೋರಿಸ್ತೀನಿ ನೋಡಿ.
ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಲೋನು ಅವೈಲೇಬಲ್ ಇರುತ್ತೆ. ಇದು ಬಿ ಖಾತಾ ಜೊತೆಗೆ ಇ ಖಾತಾ ಪ್ರಾಪರ್ಟಿ ಇರುತ್ತೆ. ಲ್ಯಾಂಡು ಕನ್ವರ್ಷನ್ ಆಗಿರುತ್ತೆ. ಡಾಕ್ಯುಮೆಂಟು ಪಕ್ಕಾ ಇರುತ್ತೆ. ವಾಟರ್ ಫೆಸಿಲಿಟಿ ಬಂದ್ಬಿಟ್ಟು ಓನ್ ಬೋರ್ವೆಲ್ ಇದೆ, ಸಿ ಎಮ್ ಸಿ ಕನೆಕ್ಷನ್ ಇದೆ, ಜೊತೆಗೆ Kaveri ಕನೆಕ್ಷನ್ ಕೂಡ ಅವೈಲೇಬಲ್ ಇರುತ್ತೆ. ನಿಮಗೆ ಬಸ್ ಸ್ಟಾಪ್ಗೆ ಜಸ್ಟ್ ಮ್ಯಾಕ್ಸಿಮಮ್ ಅಂದರೆ ಒಂದು ಪಾಯಿಂಟ್ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬಸ್ ಸ್ಟಾಪ್ಸ್ ಅವೈಲೇಬಲ್ ಇದ್ದಾವೆ. ಫೈವ್ ಫೈವ್ ಮಿನಿಟ್ಸ್ಗೂ ಆ ಒಂದು ಬಸ್ ಸ್ಟಾಪಲ್ಲಿ ಬಸ್ಗಳು ಓಡಾಡ್ತಾ ಇರ್ತವೆ. ಯಾರಾದರೂ ಜೆನ್ಯೂನಾಗಿ ರೆಂಟೆಡ್ ಪ್ರಾಪರ್ಟಿನ ನೋಡ್ತಾ ಇದ್ದರೆ ಬನ್ನಿ, ಈ ಒಂದು ಪ್ರಾಪರ್ಟಿಗೆ ವಿಸಿಟ್ ಮಾಡಿ. ಜೊತೆಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಫ್ರೆಂಡ್ಸು ಯಾರಾದರೂ ಇದ್ದರೆ, ಯಾರಾದರೂ ಪ್ರಾಪರ್ಟಿನ ನೋಡ್ತಾ ಇದ್ದರೆ ತೊಗೊಬೇಕು ಅಂತ ಅವ್ರನ್ನೂ ಕರ್ಕೊಂಬನ್ನಿ. ಈ ಒಂದು ಪ್ರಾಪರ್ಟಿ ಅಲ್ಲದೆ ನಿಮಗೆ ನಮ್ಮ ಚಾನಲ್ನಲ್ಲಿ ಆಲ್ಮೋಸ್ಟ್ ಸೆವೆಂಟಿ ಫೈಯಿಂದ ಹಿಡ್ಕೊಂಡು ಅಪ್ ಟು ತ್ರೀ ಸಿ ಆರ್ವರೆಗೂ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಆ ಎಲ್ಲ ವೀಡಿಯೋಸು ನನ್ನ ಚಾನಲ್ನಲ್ಲಿ ಅವೈಲೇಬಲ್ ಇರ್ತವೆ, ನೀವು ಅವು ಕೂಡ ಗಮನಿಸ್ಬೋದು. ಜೊತೆಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಪೇಜಸ್ ಇದ್ದಾವೆ, ಅಲ್ಲೂ ಕೂಡ ನೀವು ಹೋಗಿ ಗಮನಿಸ್ಬೋದು. ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ, ಯಾವುದೇ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನು ಆಗೋದಿಲ್ಲ, ಓನ್ಲಿ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ. ಈ ಕ್ಯಾನ್ಫಿನ್ನು, L I C, Punjab housing finance ಈ ಥರ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಮಾತ್ರ ಲೋನು ಅವೈಲೇಬಲ್ ಇರುತ್ತೆ. ನಿಮಗೆ eight point eight eight point ತ್ರೀಯಿಂದ rate of interest start ಆಗಿ ಅಪ್ ಟು ನೈನ್ ಪರ್ಸೆಂಟ್ವರೆಗೂ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ. ನೋಡಿ, ಈಗ ಲಾಸ್ಟ್ ಫ್ಲೋರ್ಗೆ ಬಂದಿದೆ, ಅಂದರೆ ಥರ್ಡ್ ಫ್ಲೋರ್ಗೆ. ಇಲ್ಲಿ ಒಂದು single B H K available ಇರುತ್ತೆ. ಒಟ್ಟು ಐದು ಮನೆಗಳು. Ground floor ಒಂದು ಸಿಂಗಲ್ ಬಿ ಎಚ್ ಕೆ ಜೊತೆಗೆ ಪಾರ್ಕಿಂಗು, ಫಸ್ಟ್ ಫ್ಲೋರಲ್ಲಿ ಒಂದು double B H K spacious ಆಗಿ, ಸೆಕೆಂಡ್ ಫ್ಲೋರಲ್ಲಿ ಒಂದು ಡಬಲ್ಲು, ಒಂದು ಸಿಂಗಲ್ಲು, ಈಗ ಥರ್ಡ್ ಫ್ಲೋರಲ್ಲಿ ಒಂದು ಸಿಂಗಲ್ ಬಿ ಎಚ್ ಕೆ.
ಒಟ್ಟು ಐದು ಮನೆಗಳು ಅವೈಲೇಬಲ್ ಇರೋದು. ರೆಂಟೆಡ್ ಬಂದು ನಿಮಗೆ ಫಿಫ್ಟಿಯಿಂದ ಸಿಕ್ಸ್ಟಿ ತೌಸಂಡ್ ರೆಂಟೆಡ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದ್ಸರಿ ಹೇಳ್ಬಿಡ್ತೀನಿ. ಲೊಕೇಶನ್ ಬಂದ್ಬಿಟ್ಟು Karivobanahalli, ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒನ್ ಕಿಲೋ ಸಾರಿ ಫೋರ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಅವೈಲೇಬಲ್ ಇರುತ್ತೆ. Bus stop ಕೂಡ point five kilometre distance. Thirty forty ಕಟ್ಟಿರೋ ಒಂದು ಪ್ರಾಪರ್ಟಿ. West face site ಆಗಿರುತ್ತೆ. North door available ಇರುತ್ತೆ. ಬಿ ಖಾತಾ ಪ್ಲಸ್ ಇ ಖಾತಾ ಪ್ರಾಪರ್ಟಿ ಆಗಿರುತ್ತೆ. ಓನ್ ಬೋರ್ವೆಲ್ ಇರುತ್ತೆ. C M C water connection ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಕೋಟಿ ತೊಂಬತ್ತೈದು ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಇನ್ನು ಏನೇ ಮಾಹಿತಿ ಬಾಗಿ ಮಾಹಿತಿಗಾಗಿ ನನಗೆ ಕಾಲ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಏನೇ friends, thank you for watching.